Humanity is the best religion to mankind.
ನಮ್ಮ humanity ಉಚಿತ ವಸತಿ ಯೋಜನೆ ನಿವಾಸಿ ಪ್ರೇಮ ಹೆಗಡೆ ಮತ್ತು ಅವರ ಮಗಳು ಪ್ರತೀಕ್ಷರವರು ನಮ್ಮ ಜೊತೆ ಇದ್ದಾರೆ. ಪ್ರತೀಕ್ಷರವರು ಸ್ಪೆಷಲ್ ಚೈಲ್ಡ್ ಮಗುವಾಗಿದ್ದು ಸ್ಥಳೀಯ ಸ್ಫೂರ್ತಿ ಭಿನ್ನ ಸಾಮರ್ಥ್ಯ ಮಕ್ಕಳ ಶಾಲೆಗೆ ಹೋಗ್ತಿದ್ದಾಳೆ. ಪ್ರೇಮ ಹೆಗಡೆ ಅವರಿಗೆ ಪ್ರತೀಕ್ಷಾ ಒಬ್ಬಳೇ ಮಗಳು. ಪ್ರೇಮ ಹೆಗಡೆ ಅವರ ಗಂಡ ತೀರಿ ಹೋಗಿ 7 ವರ್ಷ ಕಳೆದಿವೆ. ಮೊದಲಿನಿಂದಲೂ ಬಾಡಿಗೆ ಮನೆಯಲ್ಲಿಯೇ ಈ ಕುಟುಂಬದ ವಾಸವಾಗಿತ್ತು. ಅವರ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಹದಗೆಟ್ಟಿದೆ. ಕಳೆದ 1.5 ವರ್ಷದಿಂದ ಅವರು ಉಚಿತ ವಸತಿ ಯೋಜನೆಯಲ್ಲಿ ವಾಸಿಸುತ್ತಿದ್ದಾರೆ. ಪ್ರೇಮ ಹೆಗಡೆ ಅವರು ಸ್ಥಳೀಯ ಒಂದು ಸಂಸ್ಥೆಯಲ್ಲಿ ಆಯಾ ಕೆಲಸ ಮಾಡಿಕೊಂಡಿದ್ದಾರೆ. ತಿಂಗಳಿಗೆ ಅವರಿಗೆ ಸಂಬಳ ರೂಪಾಯಿ 6,000 ಮಾತ್ರ. ವಿಕಲಚೇತನ ಮಗುವಾದ್ದರಿಂದ ಪ್ರತೀಕ್ಷರವರಿಗೆ ಸರ್ಕಾರದ ವತಿಯಿಂದ ರೂಪಾಯಿ 2,000 ವೇತನ ಬರುತ್ತೆ. ಒಟ್ಟಿಗೆ 8,000ನೇ ಈ ಕುಟುಂಬದ ಆದಾಯ. ಪ್ರತೀಕ್ಷಾಳವರ ಚಿಕಿತ್ಸೆಗೆ, ಆಕೆಯ ಆರೈಕೆಗೆ ನಿಜವಾಗಿ ಅವರಿಗೆ ತುಂಬಾನೇ ಖರ್ಚಿದೆ. ಪ್ರೇಮ ಹೆಗಡೆ ಅವರಿಗೆ ಉಚಿತ ವಸತಿ ಯೋಜನೆ ಮನೆಯಲ್ಲಿ ಧರ್ಮಾರ್ಥವಾಗಿ ವಾಸಿಸಲು ಅವಕಾಶ ನೀಡಿದ್ದೇವೆ. ಮತ್ತು ನಮ್ಮಿಂದಾದ ಇತರ ಸಹಾಯ, ಅದು ಆಹಾರ ಸಾಮಗ್ರಿಗಳಾಗಬಹುದು, ಬಟ್ಟೆ ಬರೆ ಆಗ್ಬಹುದು, ನಾವು ಅದನ್ನು ನೀಡ್ತಾ ಇದ್ದೇವೆ. ಅದರ ಜೊತೆ ಕಳೆದ ವರ್ಷ ದೀಪಾವಳಿಗೆ ಪ್ರೇಮ ಹೆಗಡೆ ಅವರಿಗೆ ರೂಪಾಯಿ 1 ಲಕ್ಷ ಧನ ಸಹಾಯವನ್ನು ನಾವು humanity ವತಿಯಿಂದ ನೀಡಿದ್ದೆವು. ಮತ್ತು ಈ ವರ್ಷ ಸಹ ನಮ್ಮಿಂದಾದ ಧನ ಸಹಾಯ ಅವರಿಗೆ ನೀಡಿದ್ದೇವೆ. ಪ್ರಸ್ತುತ ಪ್ರತೀಕ್ಷರವರ ಆರೋಗ್ಯ ಸಮಸ್ಯೆ ಇನ್ನೂ ಹದಗೆಟ್ಟಿದೆ. ಒಂದು ಸೈಡು ಓರೆ ನಡೆಯುತ್ತಾಳೆ. ಈಗ ಈ ಸಮಸ್ಯೆ ಇನ್ನೂ ಹೆಚ್ಚಾಗಿ ಇನ್ನೊಂದು ಸೈಡಿಗೆ ಹೋಗಿ ನಡೆಯಲಾಗದ ಪರಿಸ್ಥಿತಿ ಎದುರಾಗುವ ಭೀತಿ ಇದೆ. ವೈದ್ಯರು ತುರ್ತಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕೆಂಬ ಸಲಹೆಯನ್ನು ನೀಡಿದ್ದಾರೆ. ಈಗ ಅವಳಿಗೆ ಪಿಟ್ಸ್ ಕಾಯಿಲೆ ಕೂಡ ಜಾಸ್ತಿ ಆಗಿದೆ. ಮೊನ್ನೆ ಆದಿತ್ಯವಾರನೇ ಒಂದು ದಿನ 3 ಸರಿ ಆಕೆ ಬಿದ್ದಿದ್ದಾಳೆ. ಅವಳ ತಲೆಗೆ ಕೂಡ ಪೆಟ್ಟಾಗಿದೆ. ಮುಂದಿನ ವಾರ ಈ ಮಗುಗೆ ಬೆಂಗಳೂರಿನ ನಿಮನ್ಸ್ ಹಾಸ್ಪಿಟಲಿಗೆ ಭರ್ತಿ ಮಾಡಲಾಗುವುದು. ಬೆಂಗಳೂರಿಗೆ ಹೋಗಿ ಬರುವ ಖರ್ಚು ವೆಚ್ಚಗಳು, ಅಲ್ಲಿ ನಿಲ್ಲುವಂಥ ಖರ್ಚು ವೆಚ್ಚಗಳು, ಹೆಚ್ಚಿನ ಮದ್ದಿನ ಖರ್ಚು ವೆಚ್ಚಗಳು, ಖಂಡಿತವಾಗಿ ಈ ಕುಟುಂಬ ಅಸಹಾಯಕ ಪರಿಸ್ಥಿತಿಯಲ್ಲಿದೆ. ಪ್ರೇಮ ಹೆಗಡೆ ಅವರಿಗೆ ಮುಂದಿನ ಕೆಲವು ದಿನ ಅಥವಾ ತಿಂಗಳುಗಳ ತನಕ ಕೆಲಸಕ್ಕೂ ಹೋಗಲಾಗದ ಪರಿಸ್ಥಿತಿ. ಈ ಮೊದಲು ಸಹ ಹಲವು ಬಾರಿ ಅವರು ಕೆಲಸದಿಂದ ತಪ್ಪಿಸಿಕೊಳ್ಳಬೇಕಾದ ಪರಿಸ್ಥಿತಿ ಬಂದಿದೆ. ಈ ಅಶಕ್ತ ಕುಟುಂಬದ ಪರಿಸ್ಥಿತಿಯನ್ನು ಸಮಾಜದ ಮುಂದಿಟ್ಟಿದ್ದೇವೆ. ಯಾರಾದರೂ ದಾನಿಯವರು ಈ ಮಗುವಿನ ಚಿಕಿತ್ಸೆಗೆ, ಅವರ ಆರೈಕೆಗೆ ಧನ ಸಹಾಯ ನೀಡುವುದಾದರೆ ನಮ್ಮನ್ನು ತಾವು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ಅದೇ ರೀತಿ ಯಾರಾದರೂ ಬೆಂಗಳೂರಿನಲ್ಲಿದ್ದು ಈ ಕುಟುಂಬಕ್ಕೆ ಧನ ಸಹಾಯ ಮಾತ್ರವಲ್ಲದೆ ಅಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿ ಏನಾದರೂ ಸಹಕಾರ ಅವರಿಗೆ ಬೇಕಾದರೆ, ಅವರಿಗೆ ಏನಾದರೂ ಗೈಡ್ ಮಾಡಲಿಕ್ಕೆ ಸಾಧ್ಯವಾದರೆ ಅಂತ ಮನಸ್ಸು ಯಾರಾದರೂ ಮಾಡೋದಿದ್ರೆ ನಮಗೆ ತಾವು ಸಂಪರ್ಕಿಸಬಹುದಾಗಿದೆ. ಏನಾದರೂ ಹೆಚ್ಚಿನ ಮಾಹಿತಿ ತಮಗೆ ಬೇಕಾದರೆ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.